Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಚೆನ್ನಾಗಿ ಜೋರಾಗಿ ಮಾಡಿರ್ತೀರ, ಎಲ್ಲರೂ ಲಕ್ಷ್ಮಿ ಕೂರಿಸಿರ್ತೀರ. ಸೊ ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ನಾವು ಸಿಂಪಲ್ಲಾಗಿ ಮಾಡೋದು. ನಾವು ದೀಪಾವಳಿ ಲಕ್ಷ್ಮಿ ಬರುತ್ತಲ್ಲ, ಆವಾಗ ಲಕ್ಷ್ಮಿ ಪೂಜೆನ ಮಾಡ್ತೀವಿ. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಎಲ್ಲ ಮಾಡಿ, ಬ್ರೇಕ್ಫಾಸ್ಟ್ ಎಲ್ಲ ಆಗಿ, ಸ್ನಾನ ಎಲ್ಲ ಮುಗಿಸ್ಕೊಂಡು, ಇವತ್ತು ಹುಣ್ಣಿಮೆ, ಅದ್ರ ಜೊತೆಗೆ rakshabandhan. ಸೊ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ rakshabandhan ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲ ನಿಮ್ಮ ಅಕ್ಕ ತಂಗಿದಿರು ಎಲ್ಲ ರಾಖಿ ಎಲ್ಲ ಕಟ್ತಾ ಇರ್ತಾರೆ, ಇಲ್ಲ ಕಟ್ಟಿರ್ತಾರೆ ಆಲ್ರೆಡಿ. ಸೊ ಎಲ್ಲರೂ ದೊಡ್ಡ ದೊಡ್ಡ ಗಿಫ್ಟ್ ಕೊಟ್ಟಿರ್ತೀರ ನಿಮ್ಮ ಅಕ್ಕ ತಂಗಿದಿರಿಗೆ ಎಲ್ಲರಿಗೂ. ಬಟ್ ನಾವಂತೂ rakshabandhan ನಾವು ಚಿಕ್ಕ ವಯಸ್ಸಿಂದ ಏನು ಮಾಡಿಲ್ಲ. ಯಾಕೆಂದರೆ ನಾನು ನಮ್ಮ ಅಕ್ಕ ಇಬ್ಬರೇ ಇರೋದು. ಸೊ ನನಗೆ ಅಣ್ಣ ತಮ್ಮ ಸ್ವಂತವಾಗಿ ಯಾರೂ ಇಲ್ಲ, ಎಲ್ಲ ಕಸಿನ್ಸ್ ಇರೋದು. ಸೊ ನಾವು ಯಾವತ್ತೂ ಚಿಕ್ಕವರಿಂದ ರಾಖಿ ಯಾರಿಗೂ ಕಟ್ಟೇ ಇತ್ತಿಲ್ಲ. ಯಾಕೆಂದರೆ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಊರಲ್ಲಿರೋರು. ಸೊ ಅವಾಗೆಲ್ಲ ಕೊರಿಯರ್ ಆಗಲಿ ಆ ಥರ ಎಲ್ಲ ಏನೂ ಇತ್ತಿಲ್ಲ. ಮತ್ತು ನಾವು ಊರಿಗೆ ಹೋಗಿ ರಾಖಿ ಕಟ್ಟೋಷ್ಟು ಸ್ಕೂಲು, ಡ್ಯಾಡಿಗೆಲ್ಲ ಆಫೀಸ್ ಇರೋದು. ಸೊ ನಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾ ಇತ್ತಿಲ್ಲ. ಸೊ ಈ ನಡುವೆ ಆಲ್ಮೋಸ್ಟ್ ಒಂದು 2 ಇಯರ್ಸಿಂದ ನಾನು ನನ್ನ ಕಸಿನ್ಸ್ಗೆ ರಾಖಿನ ಕಟ್ತಾ ಇದ್ದೀನಿ. ಬಟ್ ಈ ಸತಿ ಮಿಸ್ ಆಯಿತು, ನಾನು ಇಲ್ಲೇ ಇದ್ದೀನಿ. ಲಾಸ್ಟ್ 2 ಇಯರ್ಸಿಂದ ಕೋ ಇನ್ಸಿಡೆನ್ಸ್ ಆಗಿ ನಾನು ಊರಿಗೆ ಹೋಗ್ತಾ ಇದ್ದೆ. ಸೊ ರಾಖಿ ಕಟ್ಟಿದ್ದೀನಿ. ಸೊ ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಏನೋ ಒಂಥರ ಖುಷಿ ಆಗುತ್ತೆ ರಾಖಿ ಕಟ್ಟಿದ್ರೆ. ಏನೋ ಅಣ್ಣ ತಮ್ಮ ಎಲ್ಲ ನಮ್ಮ ಬೆನ್ನ ಹಿಂದೆ ಇದ್ದಾರೆ, ಫುಲ್ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಯಾರ್ಯಾರೆಲ್ಲ ರಾಖಿ ಕಟ್ಟಿರ್ತೀರಾ ನಿಮ್ಮ ಅಣ್ಣ ತಮ್ಮಂದಿರಿಗೆ ಅಂತ ಎಲ್ಲ ಗೊತ್ತಿರುತ್ತೆ. ಆ್ಯಂಡ್ ಅಣ್ಣ ತಂಗಿ ಜಗಳ ಆಡೋದು, ಅಕ್ಕ ತಮ್ಮ ಜಗಳ ಆಡೋದು ಅದೇ ಒಂಥರ ಡಿಫ್ರೆಂಟು. ನಾನು ನಮ್ಮ ಅಕ್ಕ ಜಗಳ ಆಡೋದು ಅದೇ ಒಂಥರ ಡಿಫ್ರೆಂಟು. ಸೊ ಏನೋ ಒಂಥರ ಚೆನ್ನಾಗಿರುತ್ತೆ ಮನೆಯಲ್ಲಿ. ನನಗಂತೂ ಅದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ, ಯಾಕಂದರೆ ನಾವಿಬ್ಬರು ಅಕ್ಕ ತಂಗಿಯರಾಗಿರೋದ್ರಿಂದ ನಾವು ಬರೀ ಬೇರೆ ವಿಷಯಕ್ಕೆ, ಡ್ರೆಸ್ ವಿಷಯಕ್ಕೆ ಆ ಥರ ಎಲ್ಲ ಜಗಳ ಆಡ್ತಾ ಇದ್ವಿ. ಅಷ್ಟು ಬಿಟ್ಬಿಟ್ರೆ ನನಗೆ ಅಣ್ಣ ತಂಗಿದಿರು ಅಕ್ಕ ತಮ್ಮಂದಿರು ಯಾವ್ದು ವಿಷಯಕ್ಕೆ ಜಗಳ ಆಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಅದೊಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ನನ್ನ ಮಕ್ಳ ಕೈಲಿ ನನ್ನ ಅಕ್ಕನ ಮಗನಿಗೆ ರಾಖಿನ ಕಟ್ಟಿಸ್ತಾ ಇದ್ದೀನಿ. ಸೊ ಅವ್ರಿಗಂತೂ ಫುಲ್ ಖುಷಿ ರಾಖಿ ಕಟ್ಟೋದು ಅಂತಂದರೆ. ಅವನು ಅಷ್ಟೇ, ನಮ್ಮ ಅಕ್ಕನ ಮಗ ಫುಲ್ ಪ್ರೊಟೆಕ್ಟಿವ್ ನನ್ನ ಮಕ್ಕಳ ಮೇಲೆ. ಅವನಿಗೊಂಥರ ಫುಲ್ ಪ್ರೀತಿ ಜಾಸ್ತಿ ತಂಗಿದಿರು ಅಂದರೆ. ನಾನೇನಾದ್ರು ಒಂಚೂರು ಗದರಿಸಿದ್ರೆ ಇಲ್ಲ ಹೊಡಿಯಕ್ಕೆ ಹೋದರೆ, ಯಾಕಂಟಿ ಹೊಡಿತೀಯಾ ಅಂತ ಓಡ್ ಬಂದ್ಬಿಡ್ತಾನೆ. ಎಲ್ಲಿದ್ರು ಓಡ್ ಬಂದ್ಬಿಟ್ಟು ಅವ್ರನ್ನ ಇಟ್ಕೊಂಡ್ಬಿಡ್ತಾನೆ. ಇವರು ಅಷ್ಟೇನೆ, ನಾನೇನಾದ್ರು ಹೊಡೆದಾಗ ಅಳೋದು, ಅವನ ಹತ್ರಕ್ಕೆ ಹೋಗೋದು, ಮುದ್ದು ಮಾಡಲಿ ಅಂತ. ಫುಲ್ ಚೆನ್ನಾಗಿರುತ್ತೆ ಅವ್ರದ್ದೆಲ್ಲ ನೋಡ್ತಾ ಇದ್ರೆ. ಫುಲ್ ಜಾಸ್ತಿ ಬಾಂಡಿಂಗ್ಸು. ಅವನಿಗಂತೂ ಸಿಕ್ಕಾಪಟ್ಟೆ ಪ್ರೀತಿ ಇವ್ರ ಮೇಲಂತೂ. ಸೊ ನನಗೆ ಕಾಣ್ದಂಗೆ ಚಾಕ್ಲೇಟ್ಸು, ಬಿಸ್ಕೆಟ್ಟು ಎಲ್ಲ ತೊಗೊಂಡು ಬಂದು ಕೊಡ್ತಾ ಇರ್ತಾನೆ. ನನಗೆ ಗೊತ್ತೇ ಇರೋದಿಲ್ಲ, ಯಾಕಂದರೆ ನಾನು ಚಾಕ್ಲೇಟ್ಸು ಬಿಸ್ಕೆಟು ಸ್ವಲ್ಪ ಕಮ್ಮಿ ಕೊಡೋದು ನನ್ನ ಮಕ್ಕಳಿಗೆ. ಅವ್ರಿಗೆ ಇಷ್ಟ ಅಂತ ಅಂದ್ಬಿಟ್ಟು ಇವನು ನನಗೆ ಕಾಣ್ದಂಗೆ ಯಾವಾಗ್ಲಾರು ಹೋಗಿ ತೊಗೊಂಡು ಬಂದು ಕೊಡಿಸ್ತಾನೆ. ಸೊ ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ. ಸೊ ಅವನಿಗೂ ಇನ್ನೂ ಕಟ್ಟಬೇಕು, ಕಟ್ಟಿಸಿಲ್ಲ. ಇನ್ನು ಮನೆಗೆ ಹೋಗಬೇಕು, ಮಮ್ಮಿ ಮನೆಗೆ ಹೋಗಿ ಕಟ್ಟಿಸ್ಬೇಕು. ಸೊ ಈ ಥರ ನಡೀತಾ ಇದೆ rakshabandhan. ಶ್ರಾವಣದಲ್ಲಂತೂ ಒಂದರಿಂದ ಒಂದು ಹಬ್ಬಗಳು ಮತ್ತು ಫಂಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ ಶ್ರಾವಣದಲ್ಲಿ. ಸೊ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕು, ನಾವು ಕೂಡ ನೆಕ್ಸ್ಟ್ ವೀಕು ಊರಿಗೆ ಹೋಗಬೇಕು. ಸೊ ಅದಕ್ಕೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಬೇಕು, ಮದುವೆ ಇದೆ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ ಮದುವೆದು. ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ಮನೆಯೆಲ್ಲ ಮನೇಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ಮಮ್ಮಿ ಮನೆಗೆ ಹೋಗಿ ಅವನಿಗೆ rakshabandhan ಕಟ್ಟಬೇಕು ನನ್ನ ಮಕ್ಕಳ ಕೈಯಿಂದ. ಸೊ ಈ ವಿಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನಾನು ರಾಖಿ ಸತ್ತ ತೊಗೊಂಡೇ ಇದ್ದಿಲ್ಲ, ಏಕೆಂದರೆ ಊರಿಗೆ ಹೋಗಿದ್ದೆ ಮತ್ತು ಬಂದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸು, ಶಾಪಿಂಗು, ಸೊ ಅದರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಸೊ ಅದಕ್ಕೆ ಮಮ್ಮಿ ಮನೆಗೆ ಹೋಗ್ತಾ ಮುಂಚೆನೇ ಸ್ವೀಟು, ರಾಖಿ ಎಲ್ಲ ತೊಗೊಂಡು ಹೋಗೋಣ ಅಂತ. ಲಾಸ್ಟ್ ಇಯರು ಕಲೆಕ್ಷನ್ಸ್ ಏನಿತ್ತಿಲ್ಲ, ಇದ್ದಿದ್ರಲ್ಲೇ ಸೆಲೆಕ್ಟ್ ಮಾಡಿದ್ದೆ. ಬಟ್ ಈ ಸತಿ ತುಂಬಾ ಕಲೆಕ್ಷನ್ಸ್ ಇತ್ತು. ಲಾಸ್ಟ್ ಮೂಮೆಂಟಲ್ಲಿ ಹೋದ್ರೂ ನನ್ನ ಮಕ್ಕಳಂತೂ ಅಮ್ಮ ಇದು ತಗೋ ಅದು ತಗೋ ಅಂತ ಸುಮ್ಮನೆ ಕೈಗೆ ಕೊಡ್ತಾನೆ ಇದ್ದರು. ಮತ್ತು ನಾನು ಅದರಲ್ಲಿ ಫೈನಲ್ಲಾಗಿ ಚೆನ್ನಾಗಿರೋದು, ಕ್ಯೂಟಾಗಿರೋದು, ತುಂಬ ದೊಡ್ಡ ದೊಡ್ಡದೇನು ತೊಗೊಂಡಿಲ್ಲ, ಸಿಂಪಲ್ಲಾಗಿರೋ ರಾಖಿನೇ ತೊಗೊಂಡು ಬಂದಿದ್ದು. ಆಮೇಲೆ ಮಮ್ಮಿ ಎಲ್ಲ ರೆಡಿ ಮಾಡಿಕೊಟ್ರು, ಆರತಿ, ಅಕ್ಷತೆ ಎಲ್ಲನೂ. ಸೊ ಮಕ್ಕಳೂ ಸತ ರೆಡಿ ಮಾಡಿ, ನಮ್ಮ ಅಕ್ಕನ ಮಗ ಆಟಾಡೋಕ್ಕೆ ಹೋಗಿದ್ದ. ಆ್ಯಕ್ಚುಲಿ ಅವನು ಕೇಳ್ತಾನೆ ಇದ್ದ, ಯಾವಾಗ ಕಟ್ಟಿಸ್ತೀಯ ಆಂಟಿ ರಾಖಿನ, ಟೈಮ್ ಆಯಿತು ಟೈಮ್ ಆಯಿತು ಅಂತ. ಆಮೇಲೆ ಹೋಗಿ ಆಟ ಆಡಿಕೊಂಡು ಮತ್ತೆ ವಾಪಸ್ ಬಂದ. ಆಮೇಲೆ ಮಕ್ಳ ಕೈಲಿ ರಾಖಿ ಕಟ್ಟಿಸಿದ್ದು. ಅವ್ರಿಗೇನೋ ಒಂಥರ ಖುಷಿ ರಾಖಿ ಕಟ್ಟೋದ್ರಲ್ಲಿ.
ಹ್ಯಾಪಿ rakshabandhan ಹೇಳು.
Happy Raksha.
Happy rakshabandhan.
rakshabandhan ಅಂತ ಹೇಳ್ರಪ್ಪ. ಅಣ್ಣ ಚೆನ್ನಾಗಿ ಓದು ಅಣ್ಣ, ನಮ್ಮನ್ನು ನೋಡ್ಕೊಳ್ಳೋ ಅಣ್ಣ ಅಂತ ಹೇಳು. ಚೆನ್ನಾಗಿ ಓದು ಅಣ್ಣ ಅನ್ನು.
ಸ್ವಲ್ಪ ಲೂಸಾಗಿ ಕಟ್ಟಂತೆ, ಟೈಟಾಗಿ ಕಟ್ಬೇಡ. ಹಾಂ, ಸಾಕು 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 ಸಾಕು.
ಮೂರಾಕ್ಬೇಕು.
ಹೆಂಗ ರಾಖಿ ಕಟ್ಟಕ್ಕೆ ಇವನು ಅಣ್ಣನ ಅಣ್ಣ ಅನ್ನೋನೊಬ್ಬ ಇದಾನಲ್ಲ.
ಸ್ವೀಟ್ ಸ್ವೀಟ್ ತಗೋ, ಸ್ವೀಟ್ ತಗೋ, ಸ್ವೀಟ್ ತಗೋ.
ಏ ಏ ಏ
ಸ್ವೀಟ್ ತಿನ್ಸು.
ತಡಿ.
ಫಸ್ಟು ರಾಖಿನ ನನ್ನ ದೊಡ್ಡ ಮಗಳ ಹತ್ರ ಕಟ್ಟಿಸ್ದೆ. ಬಟ್ ಸ್ವೀಟ್ ತಿನ್ನಿಸಿದ್ದು ನನ್ನ ಎರಡನೇ ಮಗಳು, ಅವರಿಗೆ ಗೊತ್ತಾಗೋದಿಲ್ವಲ್ಲ. ಸೊ ಅವಳೇ ಫಸ್ಟು ಸ್ವೀಟ್ನ ತಿನ್ನಿಸ್ಬಿಟ್ಲು. ಆಮೇಲೆ ದೊಡ್ಡವಳ ಹತ್ರ ಸ್ವೀಟ್ನ ತಿನ್ನಿಸ್ದೆ. ಅವ್ರಿಗೆ ಏನಂದರೆ ಅಕ್ಷತೆ ಹಾಕ್ಬಿಡ್ಬೇಕು, ಆರತಿ ಮಾಡಿಬಿಡ್ಬೇಕು, ರಾಖಿ ಕಟ್ಬಿಡ್ಬೇಕು. ಸೊ ಅದು ಅವ್ರಿಗೆ ಏನೋ ಒಂಥರ ಖುಷಿ.
ಇಟ್ಕೋತೀನಿ ನಿಧಾನ.
ಇದೆಲ್ಲ.
ಬರ ಸಿರಿ.
ಈಗ ಅವಳು ಮಾಡ್ತಾಳೆ. ಹಚ್ಚು ಚಿನ್ನಿ.
ನೀನೇ ನಿಂದೆ. ಹಚ್ಚು.
ಸುಮ್ಮನೆ ಹಂಗೆ ಇಡು.
ಹೌದಾ?
ತಗೋ, ಸ್ವೀಟ್ ತಿನ್ಸು, ಸ್ವೀಟ್ ತಿನ್ಸು, ಸ್ವೀಟ್.
ಆ ಬಾಬು.
ರಾಖಿ ಕಟ್ಟನ ಇಟ್ಕೋ. ಹೇಳ, ಹ್ಯಾಪಿ rakshabandhan.
ಈ ಕಡೆ ನಿಂದ ಆಯ್ತು.
ನೀ ಇಲ್ಲಿ ಕೂತ್ಕೋ, ನಿಧಿ ಕೂತ್ಕೋ, ಬಾಯ್ ಕೂತ್ಕೋ.
ಅವಳು ಕಟ್ಟಿದ್ಲಾ?
ಬಿಡು, ನಾನು ಕಟ್ತೀನಿ ಬಿಡವ.
ಕೂಚು.
ಈ ಕಡೆ ತಿರು, ಈ ಕಡೆ ಬಾ ಸಿರಿ.
ತಡಿ ತಡಿ, ನಿಮ್ಮಮ್ಮ ಹಾಕಿಸ್ತಾರೆ ತಡಿ.
ಹಾಕು.
ಸೊ ಕಂಟಿನ್ಯೂಸ್ ಆಗಿ 4 ಇಯರ್ಸಿಂದ ಮಕ್ಳ ಕೈಯಲ್ಲಿ ನನ್ನ ಅಕ್ಕನ ಮಗಂಗೆ ರಾಖಿನ ಕಟ್ಟಿಸ್ತಾ ಬಂದಿದ್ದೀನಿ. 1 ಇಯರು ಮಿಸ್ ಮಾಡೇ ಇಲ್ಲ.
ಒಳ್ಳೆ ಬುದ್ಧಿ ಕೊಡು.
ಒಳ್ಳೆ ಬುದ್ಧಿ ಕೊಡಪ್ಪ.
ನೋಡಿ ಹೆಂಗ್ ಹೇಳ್ತಾಳ ಪಾಪ, ಒಳ್ಳೆ ಬುದ್ಧಿ ಕೊಡಪ್ಪ.
ಓಕೆ, ಹ್ಯಾಪಿ rakshabandhan ಅಂತ ಹೇಳ್ರಿ.
Happy Rakshabandhan, God bless you.
Gift ಕೊಡು ಅನ್ನು, ಗಿಫ್ಟ್ ಕೊಡು, ಗಿಫ್ಟ್ ಕೊಡಿ.
ಅಣ್ಣ ತೆಗಿತಾವನೆ.
ಅಷ್ಟೇ ನಾನು.
ಎಸ್, ಅಷ್ಟೇ.
ನೆಕ್ಸ್ಟ್ ದೊಡ್ಡದಾಗಿ ಕೊಡ್ಬೇಕು.
Okay okay.
ಕೆಲ್ಸಕ್ಕೆ ಹೋದ್ಮೇಲೆ.
ಆ್ಯಕ್ಚುಲಿ ನಮ್ಮ ಅಕ್ಕನ ಮಗಂಗೆ ಫುಲ್ ಶೈ, ನೀವು ವೀಡಿಯೋ ಫೋಟೋಸ್ ಎಲ್ಲ ಇಷ್ಟನೇ ಆಗಲ್ಲ.
Love you. Okay.
So ಇವತ್ತು ಸೋಮವಾರ, ಗುರು ರಾಘವೇಂದ್ರ ಅವರ ಆರಾಧನೆ. ಸೊ ಇನ್ನು ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೂ ಸತ ಹೋಗಬೇಕು. ಮತ್ತು ಒಂದು ಗೃಹ ಪ್ರವೇಶ ಫಂಕ್ಷನ್ ಕೂಡ ಇದೆ, ಅದಕ್ಕೂ ಸತ ಹೋಗಬೇಕು ನಮ್ಮ ರಿಲೇಟಿವ್ದು. ಸೊ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ, ಅವ್ರು ಬರೋ ಅಷ್ಟಿಗೆ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಆಮೇಲೆ ಅವ್ರನ್ನೂ ಸತ ಗೃಹ ಪ್ರವೇಶಕ್ಕೆ ಕರ್ಕೊಂಡು ಹೋಗಬೇಕು. ಸೊ ಇವಾಗ ಪೂಜೆ ಎಲ್ಲ ಮಾಡಬೇಕು. ಸೊ ಬೆಳಗ್ಗೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದೆ. ರಾಯರ್ಗೆ ಮತ್ತು ವೆಂಕಟೇಶ್ವರಂಗೆ ಪ್ರಿಯವಾದದ್ದು ತುಳಸಿ ಹಾರನು.
ಫಸ್ಟಿಂದನೂ ರಾಘವೇಂದ್ರ ವೇಣುಗೋಪಾಲ್ ಸ್ವಾಮಿದು ದೇವಸ್ಥಾನ ಇತ್ತು. ಒಂದು 2 ಇಯರ್ಸಿಂದ ಅದನ್ನು ರಿನೋವೇಷನ್ ಎಲ್ಲ ಮಾಡಿ ಈಗ ರೀಸೆಂಟಾಗಿ ದೇವಸ್ಥಾನನ ಓಪನ್ ಮಾಡಿದ್ದಾರೆ. ಸೊ ಬೃಂದಾವನಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಫುಲ್ ಹೂವಿನ ಅಲಂಕಾರ ಮತ್ತು ವೇಣುಗೋಪಾಲ್ ಸ್ವಾಮಿಗೆ ಹಣ್ಣಿನ ಅಲಂಕಾರ ಸಹಿತ ಮಾಡಿದರು.
ಭಕ್ತರಲ್ಲಿ ಪ್ರಾರ್ಥನೆ, ಯಾರ್ಯಾರು
ಸೊ ದೇವಸ್ಥಾನಕ್ಕೆ ನಾನು ಮಮ್ಮಿ ಹೋಗಿದ್ವಿ. ಹಸ್ಬೆಂಡ್ ಬಂದಿತ್ತಿಲ್ಲ, ಆಫೀಸ್ ಇತ್ತು ಅಂತ. ಸೊ ಅಲ್ಲಿ ಅನ್ನದಾಸೋಹ ಸತಾನೂ ಇತ್ತು. ಸೊ ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಂದು ಮಕ್ಕಳನ್ನ ಕರ್ಕೊಂಡು ಅವ್ರನ್ನ ರೆಡಿ ಮಾಡಿ ನಾವು ರೆಡಿಯಾಗಿ ಗೃಹಪ್ರವೇಶದ ಮನೆಗೆ ಹೋಗೋಷ್ಟಿಗೆ ಟೈಮ್ ಆಗೇ ಹೋಗಿತ್ತು. ಸೊ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನನ್ನ ಮಕ್ಕಳಂತೂ ಎಲ್ಲ ಕಡೆ ಓಡಾಡ್ತಾಯಿದ್ರು, ಅಮ್ಮ ಈ ಥರ ಚೆನ್ನಾಗಿರುತ್ತೆ, ಆ ಥರ ಚೆನ್ನಾಗಿದೆ ಅಂತ ಎಲ್ಲ ಹೇಳಿಬಿಟ್ಟು. ಸೊ ಎಲ್ಲ ಮುಗಿಸ್ಕೊಂಡು ಗಿಫ್ಟೆಲ್ಲ ಮಾಡಿ ಅವರನ್ನೆಲ್ಲ ಮಾತಾಡಿಸಿ ಊಟಕ್ಕೆ ಹೋದ್ವಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ತುಂಬ ಅಡುಗೆನ ಮಾಡಿಸಿದ್ರು.
Happy birthday to you. Happy birthday, dear Shruti. Happy birthday to you.
So ಸಾಯಂಕಾಲ ನನ್ನ ಫ್ರೆಂಡ್ಸ್ ಜೊತೆ ಬರ್ಡೇ ಸೆಲೆಬ್ರೇಷನ್ ಮಾಡಿಕೊಂಡೆ.
ಸೊ ಫ್ರೆಂಡ್ಸ್, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ವಿ, ರಾಘವೇಂದ್ರದ್ದು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ಗೃಹಪ್ರವೇಶಕ್ಕೆ ಹೋಗಿದ್ವಿ. ಸೊ ಎಲ್ಲ ಆಗಿ ಸಾಯಂಕಾಲ ನನ್ನ ಫ್ರೆಂಡ್ಸು, ನಂದು ಬರ್ಡೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಆಗಿತ್ತಲ್ವ, ಸೊ ಎಲ್ಲರೂ ಬ್ಯುಸಿ ಇದ್ದರು ಹಬ್ಬದ ದಿನ. ಮತ್ತು ಅದರ ನೆಕ್ಸ್ಟ್ ಡೇ rakshabandhan ಎಲ್ಲ ಇತ್ತು. ಸೊ ಯಾರು ಮೀಟ್ ಮಾಡೋಕ್ಕೆ ಹಾಗೆ ಇತ್ತಿಲ್ಲ. ಸೊ ಅದು ನಿನ್ನೆನೂ ಕೂಡ ಸ್ವಲ್ಪ ಬ್ಯುಸಿ ಇದ್ವಿ. ಅದಕ್ಕೆ ಇವತ್ತು ಮೀಟ್ ಮಾಡಿ ನನ್ನ ಫ್ರೆಂಡ್ಸ್ ಎಲ್ಲರೂ ಬರ್ಡೇ ಸೆಲೆಬ್ರೇಷನ್ ಮಾಡಿಸಾಯ್ತು. ಸೊ ಅವರು ನಾನು ಸಿಗೋದಿಲ್ಲ ನೆಕ್ಸ್ಟು ಇನ್ನೊಂದು ವಾರ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತೇ ಬರಲೇಬೇಕು ಅಂತ ಅಂದ್ಬಿಟ್ಟು ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್ ಜೊತೆ. ತುಂಬಾ ಖುಷಿ ಆಯಿತು ನನಗೆ. Have a wonderful friends to me. Birthday ಆದ್ರೂ ಇನ್ನೂ ಕೇಕ್ ಕಟ್ ಮಾಡಿಸ್ತಾನೆ ಇದ್ದಾರೆ ಅಂತ. ಸೊ ಈಗ ಬಟ್ಟೆ ಪ್ಯಾಕ್ ಮಾಡಬೇಕು, ಯಾಕೆಂದರೆ ಚಿನ್ನಿ ಬೀಳ್ತೀಯ. ನಾಳೆ ಊರಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ 1 ವೀಕು ಮದುವೆ ಇದೆ ನನ್ನ ಹಸ್ಬೆಂಡ್ ಚಿಕ್ಕಮ್ಮನ ಮಗಂದು. ಮತ್ತು ಊರಿಗೂ ದೇವ್ರು ಬರುತ್ತೆ ಮನೆಗೇನೆ, ಜೇನ್ಕಲ್ ಸಿದ್ದೇಶ್ವರ ನಾಳೆ ಬರುತ್ತೆ. ವೆಡ್ನಸ್ಡೇ ದೇವರು ಹೋಗುತ್ತೆ. ಅದಾದಮೇಲೆ ಮದುವೆ ಸಡಗರ ಸ್ಟಾರ್ಟ್ ಆಗುತ್ತೆ. ಸೊ ಫುಲ್ ಬ್ಯುಸಿ ಇವಾಗ ನಾನು ಪ್ಯಾಕ್ ಮಾಡಬೇಕು. ಬೆಳಗಿಂದ ಶಾಪಿಂಗು, ಆಮೇಲೆ ಬ್ಲೌಸಸ್ ಎಲ್ಲ ಕೊಟ್ಟಿದ್ದೆ, ಅದನ್ನೆಲ್ಲ ತೊಗೊಂಡು ಬಂದೆ. ಇನ್ನು ಡ್ರೆಸ್ ಚೂಡಿದಾರೆಲ್ಲ ಕೊಡೋಕ್ಕೆ ಕೊಟ್ಟಿದ್ದಾರೆ, ಬಟ್ ಸ್ವಲ್ಪ ಫಿಟ್ಟಿಂಗ್ ಇಶ್ಯೂ ಆಯಿತು ಅಂತಂದ್ಬಿಟ್ಟು ಹೋಗಿ ಮತ್ತೆ ಕೊಟ್ಟು ನಾಳೆ ಕೊಡ್ತಾರಂತೆ. ಸೊ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗಬೇಕು. ಅದ್ರ ಜೊತೆಗೆ ಮಕ್ಳದು ಸತ ಪ್ಯಾಕ್ ಮಾಡಬೇಕು. ಅವ್ರದ್ದು ಒಂದು ಮಿಸ್ ಆದ್ರೂ ಕಷ್ಟ. ಸೊ ಇವಾಗ ಎಲ್ಲ ಪ್ಯಾಕ್ ಮಾಡಬೇಕು. ಇವಾಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು 8:30. ಅವ್ರಿಗಿನ್ನೂ ಹೋಮ್ವರ್ಕು ಸತ ಮಾಡಿಸಿಲ್ಲ, ಯಾಕಂದರೆ ಬೆಳಗಿಂದ ಫುಲ್ ಬ್ಯುಸಿ ಇದ್ದೀನಿ ನಾನು. ಸೊ ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗಿ ಅವ್ರಿಗೆ ಹೋಮ್ವರ್ಕ್ ಬರೆಸಿ ಮಲಗಿಸ್ಬೇಕು. ಸೊ ಅವ್ರಿಗೆ ಆಲ್ಮೋಸ್ಟ್ ಒಂದು 3 ಡೇಸ್ ರಜಾ ಆಗುತ್ತೆ, ಯಾಕೆಂದರೆ ಮದುವೆ ಇದೆ, ಅದಕ್ಕೋಸ್ಕರ. ಸೊ ಏನು ಮಾಡೋಕ್ಕಾಗಲ್ಲ, ರಜಾ ಹಾಕಿಸ್ಲೇಬೇಕು. ಆ್ಯಂಡ್ ಹೋಮ್ವರ್ಕ್ ಎಲ್ಲ ಬರೆಯೋಕ್ಕೆ ಬೇಜಾರು ಮಾಡ್ಕೊತಾರೆ, ತುಂಬ ಗಲಾಟೆ ಮಾಡ್ತಾ ಇದ್ದಾರೆ ಅವರು. ಬಟ್ ಅವ್ರಿಗೆ ಖುಷಿ, ಊರಿಗೆ ಹೋಗೋದು, ಮದುವೆ ಎಲ್ಲ, ಹೊಸ ಡ್ರೆಸ್ ಎಲ್ಲ ಹಾಕೋಬೋದು ಅಂತ. ಸೊ ಹೋಮ್ವರ್ಕ್ ಬಗ್ಗೆ ಹೇಳ್ತಾ ಇದ್ದೆ. ಏ ಚಿನ್ನೋ, ಹೋಮ್ವರ್ಕ್ ಬಗ್ಗೆ ಹೇಳ್ತಾ ಇದ್ದೆ. ಅಳ್ತಾರೆ ಬಂದ ಮೇಲೆ ಹೋಮ್ವರ್ಕ್ ಎಲ್ಲ ಮಾಡೋಕ್ಕೆ, ಬಟ್ ಆಪ್ಷನ್ ಇಲ್ಲ, ಮಾಡಿಸ್ಲೇಬೇಕು. ಸೊ ಇನ್ನು ನಾನು ಕೂದಲಿಗೆಲ್ಲ ಮೆಹಂದಿ ಎಲ್ಲ ಏನೂ ಹಚ್ಕೊಂಡಿಲ್ಲ, ನಾಳೆ ಹಚ್ಕೋಬೇಕು, ನೋಡೋಣ. ನಂಗಿನ್ನೂ ಟೈಮ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಮಾಡಿಸ್ಬೇಕು ಎಲ್ಲ, ಮಾಡಬೇಕು ಎಲ್ಲ. ಸೊ ಇವಾಗ ಫಸ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ರಿ ಹೆಂಗೆ ಆಟ ಆಡ್ತಾ ಇದ್ದಾರೆ ಇವ್ರು. ನಾನು ಲಗೇಜ್ ಇಟ್ಕೋಬೇಕಾ, ನೀವು ಆಟ ಆಡಕ್ಕೆ ನಾನು ತೊಗೊಂಡಿದ್ದೀನ ಇದನ್ನ? ಚಿನಿ ಎದ್ದಳು ಮೇಲೆ, ಎದ್ದಳ್ರಿ ಎದ್ದಳ್ರಿ.
ಮಕ್ಕಳದು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಫಿಟ್ಟಿಂಗ್ ಇಶ್ಯೂ ಇತ್ತು, ಅದನ್ನು ಟೈಲರ್ ಹತ್ರ ಕೊಟ್ಟಿದ್ದೆ ರೆಡಿ ಮಾಡ್ಸೋಕ್ಕೆ. ಸೊ ಮತ್ತು ಮ್ಯಾಚಿಂಗ್ ಬಳೆಗಳು ಎಲ್ಲ ಆವಾಗ ಹೋಗಿ ತೊಗೊಂಡು ಬಂದೆ ಅವ್ರಿಗೆ, ನನಗೆ. ಸೊ ಇವಾಗ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ನಮ್ಮ ಅಕ್ಕ ಕೂಡ ಬಂದಿದ್ಲು. ಈ ಥರ ಇಟ್ಕೋ, ಆ ಥರ ಇಟ್ಕೋ ಅಂತೆಲ್ಲ ಹೇಳಿ ಪ್ಯಾಕು ಅವಳು ಸತ ಹೆಲ್ಪ್ ಮಾಡ್ತಾಯಿದ್ಲು ನನಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು, ಲೈಕ್, ಶೇರ್, ಕಮೆಂಟ್.